ಹಲೋ ಹಾಯ್ ಎಲ್ಲರಿಗೂ ಶುಭೋದಯ ಶುಭ ದಿನ ಅಂತ ಹೇಳ್ತಾ welcome back to SPSuryam LifeStudio YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಇವತ್ತಿನ ಸಂಚಿಕೆಯಲ್ಲಿ ಏನಪ್ಪ ಅಂತಂದರೆ ಒಂದು ವಿಶೇಷವಾದ ಸೂಚನೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂದು ವಿಶೇಷವಾದ ಒಂದು ಮೆಸೇಜು, ಒಂದು ಸಂದೇಶ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏನಪ್ಪ ಇದು ವಿಶೇಷವಾದ ಸಂದೇಶ, ಸೂಚನೆ ಮತ್ತು ಸಂದೇಶ ಅಂತಂದರೆ ಫ್ರೆಂಡ್ಸ್, ಪ್ರತಿ ವರ್ಷ ಜನವರಿ 3ನೇ ತಾರೀಕಿನಿಂದ 9ನೇ ತಾರೀಕುವರೆಗೂ ಬೆಂಗಳೂರಲ್ಲಿ, ಅಂದರೆ ಬೆಂಗಳೂರು ಶಿವಾಜಿನಗರ್ ಬಸ್ ಸ್ಟ್ಯಾಂಡ್ ಹತ್ತಿರ ಘೋಷ್ ಹಾಸ್ಪಿಟ್ಲ್ ಅಂತಿದೆ ಫ್ರೆಂಡ್ಸ್. ಅದರ ಹಿಂಭಾಗದಲ್ಲಿ ಅಂಗವಿಕಲರಿಗೆ ಕ್ಯಾಲಿಫರ್ ಮತ್ತು ಕ್ರಚಸ್ ಮತ್ತು ಲಿಂಬನ್ನು ಅವರು ವಿತರಣೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇದು ಉಚಿತವಾಗಿರುತ್ತೆ. ಇದು ಬಂದ್ಬಿಟ್ಟು ಬೆಂಗಳೂರು ಪೀನ್ಯಾ Rotary ಅಂತ ಹೇಳ್ಬಿಟ್ಟು, Rotary Bengaluru ಪೀನ್ಯಾ ಫ್ರೆಂಡ್ಸ್. ದಯವಿಟ್ಟು ನಿಮ್ಮ ಸುತ್ತಮುತ್ತಲು ಯಾರಾದರೂ ಅಂಗವಿಕಲರಿದ್ದಾರೆ ಅಂತಂದರೆ ಈ ಅಡ್ರೆಸ್ಸಿಗೆ ಕಳಿಸ್ಕೊಡಿ ಫ್ರೆಂಡ್ಸ್. ನಾನು ಆದಷ್ಟು ಫೋನ್ ನಂಬರ್ಗಳು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದು ಬಂದ್ಬಿಟ್ಟು ಬೆಂಗಳೂರು Rotary ಪೀನ್ಯಾ ಫ್ರೆಂಡ್ಸ್. ಇದು ಬೆಂಗಳೂರು Rotary ಪೀನ್ಯಾ ಅವ್ರ ಕಡೆಯಿಂದ ಇದು ಅಂಗವಿಕಲರಿಗೆ ಇದು ಉಚಿತವಾಗಿ ಇರುತ್ತೆ ಫ್ರೆಂಡ್ಸ್. ಇದು ಯಾವುದೇ ಕಾರಣಕ್ಕೂ ಯಾವುದೇ ಕಾಸುಗಳು ತಗೊಳ್ಳಲ್ಲ, 1 ರೂಪಾಯಿ ಕೂಡ ತಗೊಳ್ಳಲ್ಲ ಫ್ರೆಂಡ್ಸ್ ಅವರು. ಇದು ಬಂದ್ಬಿಟ್ಟು ಇಡೀ ಪೂರ್ತಿ ಕರ್ನಾಟಕ ಮತ್ತು ತಮಿಳುನಾಡು, ಆಂಧ್ರ ಪ್ರದೇಶ್, ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಇಲ್ಲಿ ಬಂದ್ಬಿಟ್ಟು ಇವುಗಳನ್ನು ತಗೊಂಡು ಅವರು ಉಪಯೋಗಿಸ್ಕೊಳ್ತಾರೆ. ಅಂಗವಿಕಲರು ಅಲ್ಲಿ ಬರುವಾಗ ತರಬೇಕಾಗಿದ್ದು ಏನಪ್ಪ ಅಂತಂದರೆ ಒಂದು ಆಧಾರ ಕಾರ್ಡ್ ತಂದರೆ ಸಾಕು ಫ್ರೆಂಡ್ಸ್. ಆಧಾರ ಕಾರ್ಡ್, ಫೋನ್ ಇದ್ದರೆ ಸಾಕು. ಆಮೇಲೆ ಅಲ್ಲೇ ನಿಮಗೆ ಈಗೇನು ಹೇಳ್ದಲ್ಲ, ಬೆಂಗಳೂರು Rotary ಪೀನ್ಯಾ ಈ ಸಂಸ್ಥೆ ಕಡೆಯಿಂದ ನಮಗೆ ಅಂಗವಿಕಲರಿಗೆ ಸುಮಾರು ಈ ವರ್ಷ ಸೇರಿದರೆ 28 ವರ್ಷ ಅವರು ಯಶಸ್ವಿಯಾಗಿ ನಮ್ಮ ಅಂಗವಿಕಲರಿಗೆ ಬಹಳಷ್ಟು ಸಹಾಯ ಮಾಡ್ಕೊಂಡು ಬಂದಿದ್ದಾರೆ ಫ್ರೆಂಡ್ಸ್. ಅವ್ರಿಗೆ ನಾನು ನನ್ನ ಕಡೆಯಿಂದ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ. SPSuryam LifeStudio YouTube channel ಕಡೆಯಿಂದ ದಯವಿಟ್ಟು ನಾನು ಈ ಮೆಸೇಜನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ಅಂಗವಿಕಲರಿದ್ದೀರೋ, ನಿಮಗೆ ಕ್ಯಾಲಿಫರ್ ಬೇಕಾಗಿದೆಯೋ, ಕ್ರಚಸ್ ಬೇಕಾಗಿದೆಯೋ, ಲಿಂಬ್ ಬೇಕಾಗಿದೆಯೋ, ಕೈ ಕೂಡ ಫ್ರೆಂಡ್ಸ್, ಕೈ ಏನು ಕಟ್ಟಾಗಿರುತ್ತೆ ಕೈ ಕೂಡ ನಿಮ್ಮ ಕೈ ನಿಮ್ ಬೇಕಾಗಿದೆಯೋ ಫ್ರೀಯಾಗಿ ಉಚಿತವಾಗಿ ಕೊಡ್ತಾರೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ನೀವೇನು ಕಾಸು ಕೊಡೋದು ಬಿರಲ್ಲ. ಆಮೇಲೆ ಏನು ಫೀಸು ಇರಲ್ಲ. ಆಮೇಲೆ ಫ್ರೆಂಡ್ಸ್, ನೀವು ದೂರ ದೂರದಿಂದ ಬರ್ತಿದ್ದೀರಂತಂದರೆ, ಉದಾಹರಣೆಗೆ ಆಂಧ್ರ ಮತ್ತು ತಮಿಳ್ನಾಡು ಈ ಥರ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾ ಇದ್ದೀರಂದರೆ ನಿಮಗೆ ಅಲ್ಲಿ ಇರಲಿಕ್ಕೆ ವ್ಯವಸ್ಥೆ ಕೂಡ ಮಾಡ್ತಾರೆ ಫ್ರೆಂಡ್ಸ್. ಉಚಿತವಾಗಿ ರೂಮು ಕೊಡ್ತಾರೆ ಮತ್ತು ಊಟನೂ ಅವರು ಸೌಲಭ್ಯ ಮಾಡ್ಕೊಳ್ತಾರೆ ಫ್ರೆಂಡ್ಸ್. ಈ ಸಂಸ್ಥೆಯಿಂದ ನಾನು ಕೂಡ ಹಲವಾರು ವರ್ಷಗಳಿಂದ ನಾನು ಕ್ಯಾಲಿಫರ್ ನಾನು ವೇರ್ ಮಾಡೋದು, ಕ್ಯಾಲಿಫರ್ನ ನಾನು ಅವ್ರ ಕಡೆಯಿಂದ ನಾನು ಪಡೆದಿದ್ದೀನಿ ಅಂತ ಹೇಳ್ತಾ, ನೀವು ಕೂಡ ದಯವಿಟ್ಟು ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ ಫ್ರೆಂಡ್ಸ್. ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ. ಈ ವಿಡಿಯೋ ಏನು ಶೇರ್ ಮಾಡೋದ್ರಿಂದ ಒಬ್ಬ ಅಂಗವಿಕಲರಿಗೆ ಭಾಳ ಅಂದರೆ ಭಾಳ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಯಾಕೆಂತಂದರೆ ಒಂದು ಕ್ಯಾಲಿಫರು ನಾವು ತಗೋಬೇಕಂತಂದರೆ 15ರಿಂದ 20 ಸಾವಿರಗಳು ಆಗುತ್ತೆ ಫ್ರೆಂಡ್ಸ್. ಕ್ರಚಸ್ ಕೂಡ ತಗೋಬೇಕಂದ್ರೆ 6ರಿಂದ 8 ಸಾವಿರ ಆಗುತ್ತೆ. ಸೊ ನಿಮ್ಗೆ ಕೂಡ ತಗೋಬೇಕಂದ್ರೆ 20-30 ಸಾವಿರ ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ಈ ಥರ ಎಲ್ಲ ಇರೋದ್ರೆ ಅವರು ಏನೋ ಬೆಂಗಳೂರು Rotary ಕ್ಲಬ್ ಅವರು ಪೀಣ್ಯದವರು ನಮಗೆ ಭಾಳ ಅಂದರೆ ಭಾಳ ಅನುಕೂಲ ಮಾಡ್ಕೊಂಡು ಬಂದಿದ್ದಾರೆ ಫ್ರೆಂಡ್ಸ್. ಬೆಂಗಳೂರು Rotary ಪೀಣ್ಯ ಈ ಸಂಸ್ಥೆಗೆ ನಾನು ಎಷ್ಟು ಹೇಳಿದ್ರು ನಾನು ಚಿರಋಣಿಯಾಗಿ ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್. ಅವರು ತುಂಬ ಅಂದರೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ದಯವಿಟ್ಟು ಫ್ರೆಂಡ್ಸ್ ಈ ವಿಡಿಯೋನ ನೋಡಿ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಶೇರ್ ಮಾಡೋದ್ರಿಂದ ಇನ್ನೊಬ್ಬರಿಗೆ ಇದು ತಲುಪತ್ತೆ. ಹಾಗೂ ನಿಮ್ಮ ಸುತ್ತಮುತ್ತಲು ಯಾರಾದರೂ ಅಂಗವಿಕಲರು ಕಂಡಿದ್ದಾರೆ ಅಂತಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಫೋನ್ ನಂಬರ್ ಮತ್ತು ಪೂರ್ತಿ ವಿಳಾಸವನ್ನು ಹಾಕಿರ್ತೀನಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಬೆಂಗಳೂರಲ್ಲಿ ಇರೋದು, ಬೆಂಗಳೂರು ಶಿವಾಜಿನಗರ ಬಸ್ ಸ್ಟಾಪ್ ಹತ್ರ ಬಂದು ನೀವು ಈ ಥರ ಅಂಗವಿಕಲರಿಗೆ ಕ್ಯಾಲಿಫರ್ ಕೊಡ್ತಾ ಇದ್ದಾರೆ, ಕ್ರಚಸ್ ಕೊಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಖಂಡಿತವಾಗಿ ಹೇಳ್ತಾರೆ. ಇದು ಏನು ಶಿವಾಜಿನಗರ ಬಸ್ ಸ್ಟಾಪ್ ಹತ್ತಿರ ಗೋಶಾ ಹಾಸ್ಪಿಟಲ್ ಹಿಂಭಾಗದಲ್ಲೇ ಇರುತ್ತೆ ಫ್ರೆಂಡ್. ಗೋಶಾ ಹಾಸ್ಪಿಟಲ್ ಅಂತಂದ್ರೆ ಯಾರಾದರೂ ಹೇಳೇ ಇರ್ತಾರೆ. ದಯವಿಟ್ಟು ನೀವು ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಬರೋರು ಬರ್ಬೋದು. 9ನೇ ತಾರೀಕು ಕೊನೆ ಆಗುತ್ತೆ ಫ್ರೆಂಡ್ಸ್ ಇದು. ಆಮೇಲೆ ಇದು ಪ್ರತಿ ವರ್ಷ ನಡೀತಾ ಇರುತ್ತೆ ಫ್ರೆಂಡ್ಸ್. ಪ್ರತಿ ವರ್ಷ ಜನವರಿ 3ನೇ ತಾರೀಕಿಂದ 9ನೇ ತಾರೀಕುವರೆಗೂ ಪ್ರತಿ ವರ್ಷ ನಡೀತಾ ಇರುತ್ತೆ. ಆದಷ್ಟು ಈ ವರ್ಷ ನೀವುಗಳು ಬಂದು ಇದನ್ನು ಉಪಯೋಗಿಸ್ಕೋಬೇಕಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಬೆಂಗಳೂರು Rotary ಪೀಣ್ಯದವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಮತ್ತು ಹೃತ್ಪೂರ್ವಕ ಧನ್ಯವಾದಗಳು ಅಂತ ತಿಳಿಸ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ ನಿಮ್ಮ ಸುತ್ತಮುತ್ತಲಿರೋ ಅಂಗವಿಕಲರಿಗೆ ಸಹಾಯ ಮಾಡಿ ಅಂತ ಕೇಳ್ತೀನಿ ಫ್ರೆಂಡ್ಸ್. ಯಾಕಂತಂದರೆ ಇದು ಸ್ಪೆಷಲಿ ಭಾಳ ಏನು ಬಡವರಿಗಂತಲೇ ಮಾಡಿರೋತಕ್ಕಂಥ ಹೇಳ್ಬೇಕು ಫ್ರೆಂಡ್ಸ್. ಇಲ್ಲಿ ಎಲ್ಲ ಥರದ ಜನಗಳು ಬರ್ತಾರೆ ಫ್ರೆಂಡ್ಸ್. ಅದಾಗಿ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಕ್ಯಾಲಿಫರು, ಕ್ರೆಚಸ್ಸು, ಆಮೇಲೆ ನಿಂಬುಗಳು ಕೈಗೆ ಮತ್ತು ಕಾಲಿಗೆ ನಿಮಗೇನು ತೊಂದರೆಗಳಿರುತ್ತೆ, ನೀವು ಬಂದರೆ ಇಮ್ಮಿಡಿಯೇಟಾಗಿ ನಿಮಗೆ ಅಲ್ಲಿ ಅಳತೆ ತಗೊಂಡು ಅಲ್ಲೇ ಕೊಡ್ತಕ್ಕಂಥದ್ದಾಗುತ್ತೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಅವ್ರು ಲೇಟ್ ಮಾಡಲ್ಲ ಮತ್ತು ಯಾವುದೇ ಕಾರಣಕ್ಕೂ 1 ರೂಪಾಯಿ ಫೀಸ್ ತಗೊಳ್ಳಲ್ಲ ಫ್ರೆಂಡ್ಸ್. ಸೊ ದಯವಿಟ್ಟು ಫ್ರೆಂಡ್ಸ್ ನೀವು ಈ ವಿಡಿಯೋ ನೋಡಿಬಿಟ್ಟು ಆದಷ್ಟು ಶೇರ್ ಮಾಡಿ ಮತ್ತು ನಿಮ್ಮ ಸುತ್ತಮುತ್ತಲೂ ಯಾರಾದರೂ ಅಂಗವಿಕಲರು ಕಂಡಿದ್ದಾರೆ ಅಂತ ಇದ್ರ ಬಗ್ಗೆ ಮಾಹಿತಿ ಅಂತ ಹೇಳಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೊಮ್ಮೆ ಬೆಂಗಳೂರು Rotary ಪೀಣ್ಯ ಸಂಸ್ಥೆಯವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಧನ್ಯವಾದಗಳು.